ಗಣಪತಿ ಹಬ್ಬದ ನಿಮಿತ್ತವಾಗಿ ಗದಗ್ನಲ್ಲಿ ವ್ಯಾಪಾರ ವಹಿವಾಟು ಜೋರು. ಗಣೇಶ ಚತುರ್ಥಿ ಹಬ್ಬದ ಆಚರಣೆಯನ್ನ ಗದಗ ಜಿಲ್ಲೆಯಲ್ಲಿ ತುಂಬಾ ಸಡಗರ ಸಂಭ್ರಮದಿಂದ ಆಚರಿಸಲಾಗ್ತಾ ಇದೆ. ಗದಗ ನಗರದ ಸ್ವಾಮಿ ವಿವೇಕಾನಂದ ಸಭಾಭವನದಲ್ಲಿ ಒಂದೇ ಸೂರಿನಡಿ ಪರಿಸರ ಸ್ನೇಹಿ ವಿವಿಧ ಮಣ್ಣಿನ ಗಣೇಶನ ವಿಗ್ರಹಗಳು ದೊರೀತಾ ಇದ್ದು, ಗ್ರಾಹಕರು ಇಲ್ಲಿ ತಮಗೆ ಇಷ್ಟವಾದ ವಿಘ್ನೇಶ್ವರನನ್ನ ಆಯ್ಕೆ ಮಾಡಿಕೊಂಡು ತಮ್ಮ ಮನೆಗೆ ತೆಗೆದುಕೊಂಡು ಹೋಗ್ತಾರೆ. ಗಣೇಶನ ಪೂಜೆಗೆ ಬೇಕಾದ ಫಲ ಪುಷ್ಪಗಳು, ಬಾಳೆ, ಕಬ್ಬು, ಮಾವಿನ ತೋರಣ, ಚೆಂಡು ಹೂವಿನ ಸಸಿಗಳ ಬೆಲೆ ಗಗನಕ್ಕೇರಿದ್ರೂ ಕೂಡ ವ್ಯಾಪಾರ ವಹಿವಾಟು ತುಂಬಾ ಜೋರಾಗಿ ನಡೀತಾ ಇದ್ದು, ವ್ಯಾಪಾರಸ್ಥರಿಗೆ ತುಂಬಾ ಖುಷಿ ತಂದಿದೆ. ಮಳೆ ಬೆಳೆ ಚೆನ್ನಾಗಿ ಆಗಲಿ, ದೇಶದ ಸಮಸ್ತ ನಾಗರಿಕರಿಗೆ ಸುಖ ಸಮೃದ್ಧಿ ಲಭಿಸಲಿ ಹಾಗೂ ನಾಡಿನ ಒಳಿತಿಗಾಗ್ಲಿ ಎಂದು ಇಲ್ಲಿನ ಭಕ್ತರು ಶ್ರದ್ಧಾ ಭಕ್ತಿಯಿಂದ ಬೇಡಿಕೊಂಡು ಗಣಪತಿಗೆ ಪೂಜೆ ಸಲ್ಲಿಸುತ್ತಿದ್ದಾರೆ. ಚಂದ್ರಶೇಖರ ಸೋಮಣ್ಣವರ.